ಯಾವ ತರ ಪಿಂಪಲ್ಸ್ ಇತ್ತು ಅಂತ ಅಂದ್ರೆ ಈ ತರ ಆಗಿತ್ತು ಅದು ಪಿಂಪಲ್ಸ್.
ಆಗಿತ್ತು ಗೈಸ್.
ಸೊ ಕಲ್ತ್ರೆ ಇದೊಂದು ಪ್ರಾಬ್ಲಮ್ ನೋಡಿ. ಶ್ರೀಧರ್ ಏನಂತ ಅಂದ್ರು, ಕಮೆಂಟ್ ಅಲ್ಲಿ ಕೇಳಿದ್ರಿ ನಿಮ್ದು 3 ದಿನ ತನಕ ಹಾಗೆ ನೆನೆಯೋದಕ್ಕೆ ಬಿಡ್ಬೇಕು.
ನನ್ಗೆ ಯಾರೋ
ಹಾಯ್ ಹಲೋ ನಮಸ್ಕಾರ, welcome to the channel. ನಾನು Chaithra Shetty. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಏನು ಇವತ್ತು ಅಂತ ಅಂದ್ರೆ ತಮ್ಮಲ್ಲಿ ನೋಡಿದ್ರಿ ಅಲ್ವಾ? ಹೌದು ಗೈಸ್, ಪ್ರತಿಯೊಬ್ಬರಲ್ಲೂ ಕೂಡ ಏನಾದ್ರೂ ಒಂದು ಇದ್ದೇ ಇರುತ್ತೆ ಅಲ್ವಾ ಹೇಳ್ಕೊಳ್ಬೇಕು ಅಂತ ಅಂದ್ರೆ. ಸೊ ನಂದು ಅಷ್ಟೇ, ನಿಮ್ಗೆ ನನ್ನ ಸ್ಕಿನ್ ನೋಡಿದ್ರೆ ಇಷ್ಟು ಚೆನ್ನಾಗಿದೆ ಮುಂಚೆಯಿಂದನೂ ಅಂತ ಅನ್ಸುತ್ತಾ? ಒಂದ್ಸಲ ನನಗೆ ಕಮೆಂಟ್ ಮಾಡಿ. ಯಾಕಂತಂದ್ರೆ ನಿಜವಾಗ್ಲೂ ನನ್ನ ಸ್ಕಿನ್ ಅಲ್ಲಿ ಯಾವ ತರ ಪಿಂಪಲ್ಸ್ ಇತ್ತು ಅಂತ ಅಂದ್ರೆ ಅದೊಂದು ದೊಡ್ಡ ಸ್ಟೋರಿ ಗೈಸ್. ಪಿಂಪಲ್ಸ್ ಅಂತಂದ್ರೆ ಯಾವ ತರ ಆಗಿತ್ತು ಗೊತ್ತಾ? ಇಲ್ಲಿ ಫುಲ್ ಇಲ್ಲಿಂದ ಇಲ್ಲಿವರೆಗೂ ಪಿಂಪಲ್ಸ್. ತುಂಬಾ ಜನ, ನಾನು ಮುಂಚೆ ಜಾಬ್ ಮಾಡ್ತಿದ್ದೆ ಅಲ್ವಾ, ತುಂಬಾ ಜನ ನೋಡ್ಬೇಕಾದ್ರೆ ನಿಂಗೆ ಕ್ಯೂಟ್ ಕಾಣಿಸ್ತಿದೆ ಅಂತ ಹೇಳ್ತಾ ಇದ್ರು. ಯಾಕೆ ಹಾಗೆ ಹೇಳ್ತಾ ಇದ್ರು ಅಂತ ನಾನು ಬೇಜಾರ್ ಮಾಡ್ಕೊಂತೀನಲ್ವಾ. ಈಗ ಯಾರಾದ್ರೂ ಬಂದು ನಿನ್ಗೆ ಪಿಂಪಲ್ ಆಗಿದೆ, ನೀನ್ ಒಂಥರ ಕಾಣಿಸ್ತಿದ್ಯಾ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಮ್ಮ ಮನ್ಸಿಗೆ ಎಷ್ಟು ನೋವಾಗುತ್ತೆ. ಸೊ ಹಾಗಾಗಿ ಅವರು ಪಿಂಪಲ್ ಆಗಿದೆಯಲ್ಲ ಚೆನ್ನಾಗಿ ಕಾಣಿಸ್ತಿದೆ ಹಾಗೆ ಹೀಗೆ ಅಂತ ಹೇಳ್ತಾ ಇದ್ರು. ಬಟ್ ನಿಜವಾಗ್ಲೂ ಅದು ಯಾವ ತರ ಆಗ್ತಿತ್ತು, ಫಸ್ಟ್ ಒಂದಾಗಿದ್ದು ಒಂದು ಒಂದು ಇಲ್ಲಿ ಫುಲ್ ಆಗಿತ್ತು ಗೈಸ್, ಈ ತರ ಆಗಿತ್ತು ಅದು. ಖಂಡಿತವಾಗ್ಲೂ ಮುಂದೆ ನಾನು ಅದನ್ನ ಹಂಚ್ಕೋತೀನಿ, ನಾನು ಯಾವ ರೀತಿ ಅದನ್ನ ಕ್ಲಿಯರ್ ಮಾಡ್ಕೊಂಡೆ. ಇಷ್ಟು ಒಂದು ಮಟ್ಟಿಗೆ ಆಫ್ಟರ್ 2 ಡೆಲಿವರಿ ಆದ್ಮೇಲೂ ಕೂಡ ಸ್ಕಿನ್ ಇಷ್ಟೊಂದು ಚೆನ್ನಾಗಿದೆ ಅಂತಂದ್ರೆ ನಾನು ಯಾವ ರೀತಿ ಮೇಂಟೈನ್ ಮಾಡ್ತೀನಿ ಅಂತ ಹೇಳಿ ನಾನು ಮುಂದೆ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂತೀನಿ. ಸೊ ಎಲ್ರಿಗೂ ಹೇಳೋದಕ್ಕೆ ಏನೋ ಒಂದು ಸ್ಟೋರಿ ಇದ್ದೇ ಇರುತ್ತೆ ಖಂಡಿತವಾಗ್ಲೂ. ನನಗೆ ಪಿಂಪಲ್ಸ್ ಮುಂಚೆಯಿಂದ ಪಿಂಪಲ್ಸ್ ಇರಲಿಲ್ಲ, ಬಟ್ ಮಿಡ್ಲಲ್ಲಿ ಪಿಂಪಲ್ಸ್ ಆಗಿದ್ದು ಗೈಸ್ ಹೇಳ್ಬೇಕು ಅಂತ ಅಂದ್ರೆ, ಅದು ಕೂಡ ನನ್ನ ಮದುವೆ ಟೈಮಲ್ಲಿ ಹೇಗಾಗಿರ್ಬೋದು ಅಂತ ಹೇಳಿ ಸ್ವಲ್ಪ ಥಿಂಕ್ ಮಾಡಿ. ಅದೇ ತರ ನನಗೂ ಕೂಡ ಓ ಮೈ ಗಾಡ್, ಮದುವೆ ಟೈಮಲ್ಲಿ ಫೇಸ್ ಹಾಳಾದ್ರೆ ಹಾಳಾಗುತ್ತೆ ಅಂದಾಗ ಯಾವ ತರ ನಮಗೆ ಫೀಲ್ ಆಗುತ್ತೆ ಹೇಳಿ. ಸೊ ನಾನು ಯಾವ ತರ ಅದನ್ನ ಕ್ಯೂರ್ ಮಾಡ್ಕೊಂಡ ಮನೆಯಲ್ಲಿ, ಇಲ್ಲ ನಾನು ಹಾಸ್ಪಿಟ್ಲಿಗೆ ಹೋಗಿದ್ದೇನೆ ಅಂತ ಹೇಳಿ ಮುಂದಿನ ವಿಡಿಯೋದಲ್ಲಿ ಖಂಡಿತವಾಗ್ಲೂ ಅದನ್ನ ಸಪ್ರೇಟ್ ಆಗಿ ನಾನು ಶೇರ್ ಮಾಡ್ಕೊಂತೀನಿ. 7 ಗಂಟೆ ಆಗಿದೆ, ಈಗ ವ್ಲಾಗ್ ಶುರು ಮಾಡ್ಕೊಂಡಿದ್ದೀನಿ. ಏನಿಲ್ಲ, ಇವತ್ತು ನಾನು ನಿಮ್ಗೆ ತುಂಬಾ ಲಾಂಗ್ ವಿಡಿಯೋ ಅದೆಲ್ಲ ಏನು ಮಾಡೋದಕ್ಕೆ ಹೋಗಲ್ಲ. ಒಂದು ರೆಸಿಪಿನ ನಿಮ್ ಜೊತೆಗೆ ಶೇರ್ ಮಾಡ್ಕೊಂತೀನಿ, ಚಿಕನ್ದು. ನಂದು ಸೀಕ್ರೆಟ್ ರೆಸಿಪಿ ಅಂತಾನೆ ಹೇಳ್ಬೋದು. ಇದು ನಮ್ಮನೇಲಿ ಎಲ್ಲರಿಗೂ ತುಂಬಾನೇ ಇಷ್ಟ ಗೈಸ್. ನೀವು ಕೂಡ ಇದನ್ನ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಇವತ್ತೊಂದ್ ಸ್ವಲ್ಪ ನಂದು ಇದಿದೆಯಲ್ಲ ಏನೋ ನೇಲ್ಸಿಗೆಲ್ಲ ನಾನೇ ಏನೇನೋ ಮಾಡ್ಕೊಂಡೆ, ಒಂದೆರಡು ಕಲರ್ ಅಲ್ಲೆಲ್ಲ ತುಂಬಾ ಚೆನ್ನಾಗಿ ಮಾಡ್ಕೊಂಡಿದ್ದೆ. ಬಟ್ ಆಮೇಲೆ ನಿಮಗೆ ಗೊತ್ತಲ್ವಾ, ಪಾತ್ರೆ ತೊಳೆಯೋದು ಅದಕ್ಕೆ ಇದಕ್ಕೆಲ್ಲ ಹೋದಾಗ ಜಸ್ಟ್ ಅದು ಹಾಳಾಗೋಗುತ್ತೆ. ಸೊ ಏನು ಮಾಡೋದಕ್ಕಾಗೋದಿಲ್ಲ ಅಲ್ವಾ ಗೈಸ್. ನಂಗೆ ತುಂಬಾ ಬೇಜಾರಾಗೋದು ಒಂದೊಂದ್ಸಲ ಅಂತ ಅಂದ್ರೆ. ನನ್ಗೆ ಯಾರೊಬ್ರು ಕಮೆಂಟ್ ಅಲ್ಲಿ ಕೇಳಿದ್ರಿ, ನಿಮ್ದು ಇದು ಎಕ್ಸ್ಟೆನ್ಷನ್ ಅಥವಾ ನಿಮ್ದು ನ್ಯಾಚುರಲ್ ಆಗಿರೋದ ನೇಲು ಅಂತ ಹೇಳ್ಬಿಟ್ಟು. ಎಕ್ಸ್ಟೆನ್ಷನ್ ಏನೂ ಇಲ್ಲ, ಇದು ಆಕ್ಚುಲಿ ನ್ಯಾಚುರಲ್. ಇದು ಇನ್ನೂ ಉದ್ದುದ್ದ ಬರುತ್ತೆ ನನಗೆ. ತುಂಬಾ ಸ್ಟ್ರಾಂಗ್ ನಂದು ನೇಲ್ ಇದು. ಅಂಡ್ ಈಗ ಕಟ್ ಆದ್ರೂ ಕೂಡ ಒಂದು ವಾರದಲ್ಲಿ ಮತ್ತೆ ಬೆಳ್ಕೊಂಡ್ಬಿಡತ್ತೆ. ಒಬ್ರೊಬ್ರಿಗೆ ಹೇರ್ ಎಷ್ಟು ಚೆನ್ನಾಗಿ ಬೆಳೆಯುತ್ತೆ ಅಲ್ಲ, ನನಗೆ ಹೇರ್ ಬೆಳೆಯಲ್ಲ, ನಂಗೆ ತುಂಬಾ ಬೇಜಾರಾಗೋದು ಹೇರ್ ನೋಡಿ, ನಂದು ಶಾರ್ಟ್ ಹೇರು. ಬಟ್ ಇದು ಮಾತ್ರ ಬೇಡ ಬೇಡ ಅಂದ್ರೂ ಕೂಡ ಸಿಕ್ಕಾಪಟ್ಟೆ ಹೌದು, ಬೆಳೆ ಏನ್ ಗೊತ್ತಾ, ಶ್ರೀಧರ್ ಹತ್ರ ಸ್ವಲ್ಪ ಚಿಕನ್ ಇತ್ತಲ್ವಾ, ಅದನ್ನ ಕ್ಲೀನ್ ಮಾಡಿ ಕೊಡಿ ಅಂತ ಅಂದೆ. ಅಂದ್ರೆ ಫುಲ್ ಚಿಕನ್ ಬರುತ್ತೆ ಇಲ್ಲಿ, ಸೊ ಅದನ್ನ ಕಟ್ ಮಾಡ್ಕೊಡ್ಬೇಕು. ಸೊ ಕಲ್ತ್ರೆ ಇದೊಂದು ಪ್ರಾಬ್ಲಮ್ ನೋಡಿ. ಶ್ರೀಧರ್ ಏನಂತಂದ್ರು ಅಂತಂದ್ರೆ, ನನ್ಕಿಂತ ಚೆನ್ನಾಗಿ ನೀನೇ ಮಾಡ್ತೀಯಾ, ನೀನೇ ಮಾಡ್ಕೊ ಅಂತ ಹೇಳಿ ನನ್ನ ಏರ್ಸ್ಬಿಟ್ಟು ಹೋಗಿದ್ದಾರೆ. ನಿಮ್ಗೆ ಇಡಲ್ಲ, ನಾನು ಇಡಲ್ಲ ಅಂತ ಹೇಳಿದ್ದೀನಿ. ಯಾಕಂತಂದ್ರೆ ಇದು ಅವ್ರ ಫೇವ್ರೇಟು, ನಾನು ಇವತ್ತು ಮಾಡ್ತಿರೋ ರೆಸಿಪಿ. ಓಕೆ, ತಡ ಮಾಡೋದು ಬೇಡ, ಬನ್ನಿ. ಇವಾಗ ನಂಗೆ ತುಂಬಾನೇ ಕೆಲಸ ಇದೆ, ಜೊತೆ ಜೊತೆಯಲ್ಲಿ ಮಾತಾಡ್ಕೊಂಡು ವಿಡಿಯೋಸನ್ನ ಶುರು ಮಾಡೋಣ. ಯಾರಾದ್ರೂ ನನ್ನ ಚಾನಲ್ ಅನ್ನ ಮೊದಲಿಗೆ ನೋಡ್ತಿರೋರಾದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೇನೆ ಈಗಲೇ ಅಲ್ಲಿ ಒಂದು ಲೈಕ್ ಕೊಟ್ಬಿಡಿ ಆಯ್ತಾ, ರೆಕಮೆಂಡ್ ಮಾಡತ್ತಂತೆ ಯೂಟ್ಯೂಬ್. ಹಾಗಾಗಿ ಓಕೆ, ಬನ್ನಿ ಇವಾಗ ವಿಡಿಯೋನ ಶುರು ಮಾಡೋಣ. ಅಂಡ್ ಈ ರೆಸಿಪಿನ ನೀವು ಟ್ರೈ ಮಾಡಿ ಆಯ್ತಾ. ನಾನಿಲ್ಲಿ ಒಂದು ಬಾಣಲೆಯಲ್ಲಿ ಒಂದು ಸ್ವಲ್ಪ ಕೊಕೊನೆಟ್ ಆಯಿಲ್ ಹಾಕೊತಾ ಇದ್ದೀನಿ. ನಾನು ಹೆಚ್ಚಿಗೆ ಏನಾದರೂ ಕೊಕೊನೆಟ್ ಆಯಿಲನ್ನು ಯೂಸ್ ಮಾಡ್ತೀನಲ್ವ, ಹಾಗಾಗಿ. ಹಾಗೆಯೇ ಇಲ್ಲಿ ಒಂದು ಈರುಳ್ಳಿ ಇದೆಯಲ್ಲ, ಅದನ್ನು ಚೆನ್ನಾಗಿ ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಚಿಕನ್ನು ಇಲ್ಲಿ ಒಂದು 1/4 kgವರೆಗೆ ಇರಬಹುದು, ಫುಲ್ ಚಿಕನನ್ನು ತೊಗೊಂಡಿದ್ದೀನಿ. ಚೆನ್ನಾಗಿ ಈ ರೀತಿಯಾಗಿ ಒಂದು ಸಲ ಅದು ಆನಿಯನ್ನಲ್ಲಿ ಫ್ರೈ ಆಗಲಿ. ಸ್ವಲ್ಪ ಹೊತ್ತು ಬಿಟ್ಟು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಒಂದು ಸ್ವಲ್ಪ ಅರಿಶಿನ ಪೌಡರನ್ನು ಹಾಕೊತಾ ಇದ್ದೀನಿ. ಅದನ್ನು ಒಂದು ಸಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೀರೇನು ಹಾಕೋದು ಬೇಡ, ಹೀಗೇನೆ ಅದು ಎಣ್ಣೆಯಲ್ಲಿ ಸ್ವಲ್ಪ ಬೇಯಲಿ, ಚೆನ್ನಾಗಾಗತ್ತೆ. ಆಮೇಲೆ ತನ್ನಷ್ಟಕ್ಕೆ ಅದು ನೀರು ಬಿಟ್ಕೊಳ್ಳುತ್ತೆ ಅಲ್ವಾ, ಹಾಗಾಗಿ ನೋಡ್ಬೋದು ನೀರೇನೂ ಹಾಕಲಿಲ್ಲ, ಎಷ್ಟೊಂದು ನೀರು ಬಿಟ್ಕೊಂಡಿದ್ದೆ ಅಲ್ವಾ. ಕೆಲವೊಂದು ಚಿಕನ್ ನಾವು ಫ್ರೀಸರಲ್ಲಿ ಇಟ್ಟಿರ್ತೀರಲ್ಲ, ಹಾಗಾಗಿ ಹಾಗಾಗತ್ತೆ. ಇಲ್ಲಿ ನೋಡ್ಬೋದು, ನಾನು ಒಂದು ಹಸಿಮೆಣಸನ್ನು ತಗೊಂಡಿದ್ದೀನಿ, ಹಾಗೆಯೇ ಒಂದು 5-6 ಎಸಳಾಗುವಷ್ಟು ಬೆಳ್ಳುಳ್ಳಿ ಮತ್ತೆ ಒಂದು ಸ್ವಲ್ಪ ಜಾಸ್ತಿ ಶುಂಠಿಯನ್ನು ಹಾಕೊಂಡಿದ್ದೀನಿ. ಇನ್ನು ಕೂಡ ಕೆಲವೊಂದು ಐಟಮನ್ನು ಹಾಕಿದ್ದೀನಿ, ವಿಡಿಯೋನ ಸ್ಕಿಪ್ ಮಾಡಬೇಡಿ, ನೋಡ್ಕೊಳ್ಳಿ ಆಯ್ತಾ. ಅದನ್ನೆಲ್ಲ ಹಾಕೊಂಡ್ರೆ ಚೆನ್ನಾಗಾಗುತ್ತೆ. ಸೊ ನೋಡ್ಬೋದು ಗೈಸ್, ಇದು ಉಪ್ಕೋಳಿ ಈಗ ಉಪ್ಕೋಳಿಯಲ್ಲಿ ಬೇಯ್ತಾ ಇದೆ. ಆಕ್ಚುಲಿ ನನ್ನ ಮಕ್ಕಳಿಗೆ ಈ ರೀತಿ ಉಪ್ಕೋಳಿ ಅಂತಂದ್ರೆ ತುಂಬಾನೇ ಇಷ್ಟ, ನನಗೂ ಕೂಡ ಇಷ್ಟ ಆಗುತ್ತೆ. ಅಂಡ್ ಈ ರೆಸಿಪಿ ಒಂಥರ ಚೆನ್ನಾಗಿರುತ್ತೆ, ನೀವು ಒಂದ್ಸಲ ಟ್ರೈ ಮಾಡಿ ನಂಗೆ ಹೇಗೆ ಬರುತ್ತೆ ಅಂತ ಹೇಳಿ ಕಮೆಂಟ್ ಮಾಡ್ಬೇಕಾಯ್ತಾ. ಹಾಗೇನೆ ಇನ್ನೊಂದೇನು ಗೊತ್ತಾ ಗೈಸ್, ಶ್ರೀಧರ್ ಅವರು ಬರ್ಬೇಕಾದ್ರೆ ಈ ರೀತಿ ಒಂದು ಹರ್ಬಲ್ ಜ್ಯೂಸ್ ತಂದಿದ್ರು. ಇದು ಇಲ್ಲಿ ಫೇಮಸ್, ಚೆನ್ನಾಗಿರುತ್ತೆ. ಇದಕ್ಕೆ ಪರಂಗಿ, ಅದರ ಸಿಪ್ಪೆ, ಹಾಗೆ ಮತ್ತಿನ್ನೇನು ಸಿನಮನ್, ಮತ್ತೆ ಅದು ಸ್ಟಾರ್ ಹೂ ಎಲ್ಲ ಇರುತ್ತಲ್ಲ, ಮತ್ತೆ ತುಂಬಾ ಎಲ್ಲ ಹಾಕಿ ಮಾಡ್ತಾರೆ. ಅದು 3 ದಿನದ ತನಕ ಹಾಗೆ ನೆನೆಯೋದಕ್ಕೆ ಬಿಡಬೇಕು. ಆಮೇಲೆ ಈ ರೀತಿಯ ಜ್ಯೂಸ್ ಸಿಗುತ್ತೆ. ಸ್ಟಾರ್ಟಿಂಗ್ ಅಲ್ಲಿ ಒಂದು ನಂಗೆ ಸ್ವಲ್ಪ ಭಯ ಆಯ್ತು, ಏನಿದು ಏನಿದು ಅಂತ ಹೇಳಿ. ಬಟ್ ನಿಜವಾಗ್ಲೂ ತುಂಬಾನೇ ಚೆನ್ನಾಗಿರುತ್ತೆ ಅಂಡ್ ಒಂಥರ ಒಳ್ಳೇದು. ಇದು ಲಂಗ್ಸ್ ಎಲ್ಲ ಕ್ಲಿಯರ್ ಆಗುತ್ತೆ ಅಂತೆ ಕಫ ಅದೆಲ್ಲ ಇದ್ದಾಗ. ಪರಂಗಿ ಯೂಶ್ವಲಿ ಅದಕ್ಕೆಲ್ಲ ಒಳ್ಳೇದಲ್ವಾ. ಹಾಗೇನೆ ಇದನ್ನ ತಂದು ಹೊರಗಡೆ ಇಟ್ಟಿದ್ದೀನಿ, ಫ್ರಿಜ್ಜಲ್ಲಿ ಇಡಬೇಕು ಅಂತ ಏನೂ ಇಲ್ಲ. ಸೊ ನೋಡ್ಬೇಕು ಇವಾಗ ಇದನ್ನ ಕುಡಿದು ಬಿಟ್ಟು ಹೇಗಾಗುತ್ತೆ. ಆಲ್ರೆಡಿ ಕುಡ್ದು ಆಗಿದೆ, ಒಂದೆರಡು ಸಲ ಕುಡ್ದಿದ್ದೀನಿ. ಸೊ ನೋಡೋಣ, ಒಂಥರ ನಂಗೆ ಪರವಾಗಿಲ್ಲ. ನಂಗೆ ಸಿಕ್ಕಾಪಟ್ಟೆ ಕಫ ಆಗಿತ್ತು ಅಂತ ಹೇಳಿದ್ದೆ ಅಲ್ಲ, ಸೊ ಅದು ಕಫ ಕಟ್ಟದಾಗ ಆಗಿತ್ತು, ತುಂಬಾ ಪ್ರಾಬ್ಲಮೇ ಕೊಡ್ತಾ ಇತ್ತು ನನಗೆ. ಸೊ ಇವಾಗ ನೋಡ್ಬೇಕು ಏನಾಗತ್ತೆ ಅಂತ ಹೇಳಿ.
ಇಲ್ಲಿ ನೋಡ್ಬೋದು, ಮಸಾಲೆ ಎಲ್ಲ ಹಾಕಿದಾದ್ಮೇಲೆ ಸ್ವಲ್ಪ ಹೊತ್ತು ತನಕ ಬೇಯೋದಕ್ಕೆ ಬಿಟ್ಟಿದ್ದೀನಿ ಚೆನ್ನಾಗಿ. ಹಾಗೆಯೇ ಒಂದು ಸ್ವಲ್ಪ ನೀರು ಹಾಕೊಳ್ಳಿ ಈ ಥರ ಮಸಾಲೆ ಹಾಕಿ ಸ್ವಲ್ಪ ಹೊತ್ತು ಕುದ್ದದ ಮೇಲೆ ತುಂಬ ಚೆನ್ನಾಗಾಗುತ್ತೆ ಇದು. ಮಸಾಲೆಯಲ್ಲಿ ಸ್ವಲ್ಪ ಚಿಕನ್ ಚೆನ್ನಾಗಿ ಬೇಯಲಿ. ನೋಡ್ಬೋದು ಈ ಥರ ಆಗಿದೆ, ಸ್ವಲ್ಪ ನೀರೆಲ್ಲ ಇಂಗ್ದಂಗಿದೆ ನೋಡಿ, ಈ ಥರ ಆಗೋ ತನಕನೂ. ಆಮೇಲೆ ಇದಕ್ಕೆ ನಾನೇನು ಮಾಡಿದ್ದೀನಿ ಅಂತ ಹೇಳಿದರೆ, ಸ್ವಲ್ಪ ಕಾರ್ನ್ಫ್ಲೋರ್ಗೆ ಸ್ವಲ್ಪ ನೀರು ಹಾಕಿಬಿಟ್ಟು ಈ ರೀತಿಯಾಗಿ ಹಾಕೋತೀನಿ. ನೀರೇನಾದರೂ ಜಾಸ್ತಿ ಇತ್ತು ಅಂತಂದರೆ ಚೆನ್ನಾಗಿ ದಪ್ಪ ದಪ್ಪ ಆಗಿ ಒಂದು ಸ್ವಲ್ಪ ಡ್ರೈ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ ಇದು ಈ ಥರ ಮಾಡಿಕೊಂಡಾಗ. ಇದನ್ನು ಸ್ವಲ್ಪ ಬೇಯೋದಕ್ಕೆ ಬೇಡಿ. ಕೊನೆಯಲ್ಲಿ ಈ ರೀತಿ ಲೆಮನ್ ಇದೆಯಲ್ಲ, ಅದನ್ನ ಜ್ಯೂಸನ್ನು ತೊಗೊಂಡ್ಬಿಟ್ಟು ಈ ರೀತಿಯಾಗಿ ಕೊನೆಯಲ್ಲಿ ಹಾಕೊಳ್ಳಿ. ಗ್ಯಾಸ್ ಆಫ್ ಮಾಡಿ ಹಾಕಿದ್ರು ಪರವಾಗಿಲ್ಲ, ಕೆಲವೊಂದ್ಸಲ ಕೈ ಆಗುತ್ತೆ ಅಂತ ಹೇಳ್ಬಿಟ್ಟು. ನೋಡ್ಬೋದು ಎಷ್ಟು ಚೆನ್ನಾಗಿ ಬಂತು ಅಂತ ಹೇಳಿ. ಇದನ್ನು ಚಪಾತಿ ಜೊತೆ ಇರ್ಬೋದು, ರೈಸ್ ಜೊತೆಗೆ ಇರ್ಬೋದು, ತುಂಬಾನೇ ಚೆನ್ನಾಗಾಗುತ್ತೆ. ಸೈಡ್ ಡಿಶ್ ಆಗಿ ಕೂಡ ಯೂಸ್ ಮಾಡ್ಕೊಬೋದು, ತುಂಬ ಚೆನ್ನಾಗಾಗುತ್ತೆ.
ಬೇಡ ಅರ್ಧ ಮಾಡೋದು ಅಕ್ಕಂಗ್ ಬೇಡ. ಬೇಡ.
ಓಕೆ, ನಂದು ಇವಾಗ ಆಯಿತು. ಚಿಕನ್ ಗ್ರೇವಿ ಥರನೂ ಮಾಡ್ಕೋಬೋದು, ಹೇಳಿದ್ದೆ ಅಲ್ವಾ, ಚಿಕನ್ ಸುಕ್ಕ ಥರನೂ ಮಾಡ್ಕೋಬೋದು. ಸಖತ್ತಾಗಿರುತ್ತೆ ಮಾತ್ರ dry chiken fry ಥರ ಮಾಡ್ಕೊಂಡಿದ್ರೆ. ಓಕೆ, ನಾನಿವಾಗ ಮಕ್ಕಳಿಗೆ ಊಟ ಮಾಡೋದಕ್ಕೆ ಹಾಕ್ಕೊಡ್ತೀನಿ. ವೆಯ್ಟ್ ಮಾಡ್ತಾ ಇದ್ದಾರೆ ಚಿಕನ್ ಅಂತಂದ್ರೆ ಮಕ್ಳಿಗೆ ತುಂಬ ಇಷ್ಟ, ಹಾಗಾಗಿ. ಓಕೆ ಗೈಸ್, ಏನಪ್ಪಾ ಅಂತಂದ್ರೆ ನೋಡಿ ಎಷ್ಟು ಬೆವರೋಗಿದೆ ನೋಡಿ. ಅಡುಗೆ ಮನೆಯಲ್ಲಿ ಸ್ವಲ್ಪ ಬಂದ್ರೂ ಸಾಕು, ಹೆಂಗೆ ಬೆವರು ಹೋಗುತ್ತೆ ನೋಡಿ. ಸೊ ಹೇಳ್ತಾರೆ ಸುಮ್ಮನೆ ಮನೆಯಲ್ಲಿ ಹೌಸ್ ವೈಫ್ ಏನು ಮಾಡ್ತಾರೆ ಅಂತ ಹೇಳಿ. ಹೌಸ್ ವೈಫ್ ಸ್ವಲ್ಪ ಒಂದು 5 ನಿಮಿಷ ಕೆಲಸ ಮಾಡಿದ್ರು ಯಾವ ಥರ ಬೆವರು ಹೋಗುತ್ತೆ ನೋಡಿ ಅವರಿಗೆ. ಸೊ ಅಷ್ಟೊಂದು ವರ್ಕ್ ಇರುತ್ತೆ ಅವರಿಗೆ, ಆಯ್ತಾ. ಓಕೆ ಗೈಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ಧನ್ಯವಾದಗಳು. ಬೇಗ ಬೇಗ ಈ ರೆಸಿಪಿನ ಮಾಡಿ ನನಗೆ ಕಮೆಂಟ್ ಮಾಡಿ, ಆಯಿತಾ.